ಮೇಡಮ್ ನಿಮ್ಮ ಟಿ ವಿ ಕಡೆಯಿಂದ ಬರಲಿ ಮೇಡಮ್, ನಾನು ಡಿಸ್ಕೌಂಟ್ ಮಾಡ್ಕೊಡ್ತೀನಿ ಮೇಡಮ್.
ಏನು ಆಫರ್ ಆಫರ್ ಆಫರ್
ಮೇಡಮ್ ಕಲ್ ಬಂದು ಲೈಫ್ ಲಾಂಗ್ ಇರುತ್ತೆ ಇದು, ಟ್ವೆಂಟಿ ಫೈವ್ ವರ್ಷ ಗ್ಯಾರಂಟಿ ಐತೆ ಮೇಡಮ್ ಇದು.
ಮದ್ದೂರು, ಮೈಸೂರು, ಬೆಂಗಳೂರು ಇಷ್ಟೇ ಹಾಕೊಡ್ತೀರಾ ಅಥವಾ ಆಲ್ ಓವರ್ Karnataka ಹಾಕೊಡ್ತೀರಾ? ಜನ ರೈತರು ತಲೆ ಮೇಲೆ ಕೈ ಇಟ್ಕೊಂಡು ಕೂತಿರ್ತೀರಾ. ಯಾಕಪ್ಪ ಅಂದ್ರೆ ನನ್ನ ಬೆಳೆ, ನಾನು ಬೆಳೆಸಿರುವಂತ ಬೆಳೆ ನಾಶ ಆಗಿದೆ ಅಲ್ಲಪ್ಪ ಅಂತ ಅಂದ್ಬಿಟ್ಟು ಕಣ್ಣಲ್ಲಿ ನೀರ್ ಹಾಕ್ತಿರ್ತೀರಾ. ಅಂತವ್ರಿಗೆ ನಾನು, ನಮ್ಮ ರೈತರಿಗೆ ನಾನು ಇವತ್ತು ಬೆಸ್ಟ್ ಸೊಲ್ಯೂಷನ್ ತಗೊಂಡ್ಬಂದಿದ್ದೀನಿ. ಯಾವುದೇ ರೀತಿ ನೀವು ಬೆಳೆಸಿರುವಂತ ಬೆಳೆಗಳು ನಾಶನೇ ಆಗಲ್ಲ, ಯಾವುದೇ ರೀತಿ ದನ ಕರುಗಳು ನಿಮ್ಮ ಒಂದು ಜಮೀನಲ್ಲಿ ಬರಲ್ಲ. ಅದು ಏನಪ್ಪಾ ಅಂತ ಬನ್ನಿ ತೋರಿಸ್ತೀನಿ. ಫೆನ್ಸಿಂಗ್ ವರ್ಕ್. ಸರ್ ನಮಸ್ತೆ.
ನಮಸ್ತೆ ಮೇಡಮ್,
ಸರ್ ಹೇಳಿ ಸರ್ ಈ ಒಂದು ವರ್ಕ್ ಬಗ್ಗೆ, ಆಮೇಲೆ ನಿಮ್ಮ ಹೆಸರು ತಿಳಿಸಿ ನಮ್ಮ ವೀಕ್ಷಕರಿಗೆ.
ನಮ್ಮ ಹೆಸರು ಬಂದು ಚಂದ್ರು ಅಂತ. ನಾವು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕ್ನವರು. ಇದು ನಮ್ಮ ತಂದೆಯವರು ಇದೇ ವೃತ್ತಿ ಮಾಡ್ಕೊ ಬರ್ತಾ ಇರೋದು. ಇದು ನಮ್ಮ ಕುಲ ಕಸಬು ಅಂತಾನೆ ಹೇಳ್ಬೋದು ಫೆನ್ಸಿಂಗ್ ವರ್ಕ್.
ಓಕೆ, ಹಾ ಹಾ ಹಾ
ಇದು ನಮ್ಮ ತಂದೆ ನಮ್ಮ ತಾತ ಕಾಲದಿಂದ ಮಾಡ್ತಾವ್ರೆ. ಇವಾಗ ಪ್ರೆಸೆಂಟ್ ಫೋರ್ ಇಯರ್ಸಿಂದ ನಾನು ಮಾಡ್ತಾ ಇದ್ದೀನಿ ಮೇಡಮ್.
ಓಕೆ, ತಲತಲಾಂತರದಿಂದ ಇದನ್ನ ಮಾಡ್ಕೊಂಡು ಬರ್ತಾ ಇದ್ದೀರಾ ನೀವು.
ಹೌದು ಮೇಡಮ್, ಹೌದು ಹೌದು ಮೇಡಮ್.
ಓಕೆ ಓಕೆ, ಹಾ,
ಇದು ನೋಡ್ತಾ ಇರ್ಬೋದು ನೀವು ಕಂಬ, ಇದು ಎಂಟಡಿ ಕಂಬ ಹಸಿ ಕಲ್ಲು. ನಮ್ಮ ಹೌದು, ನಮ್ಮ ಹತ್ರ ಆರು ಅಡಿಯಿಂದ ಹತ್ತು ಅಡಿವರೆಗೂ ಕಂಬ ಸಿಗುತ್ತೆ ಮೇಡಮ್.
ಎಂಟಡಿ ಕಂಬ.
ನೀವು ಯಾವ ಥರ ಕ್ವಾಲಿಟಿ ಕೇಳ್ತೀರೋ ಅದೇ ಥರ ಕ್ವಾಲಿಟಿ ಕೊಡ್ತೀವಿ.
ಓಕೆ, ಹಾ ಹಾ ಹಾ
ನಮ್ಮ ಹತ್ರ ಹೊಸಪೇಟೆ ಕೋಲಾರದಿಂದ ಕಲ್ ಬರುತ್ತೆ. ನಾವು ತಂತಿ ವರ್ಕ್ ಮಾಡ್ತೀವಿ, ಮೆಸ್ ವರ್ಕ್ ಮಾಡ್ತೀವಿ.
ಓಕೆ,
ಪ್ರೆಸೆಂಟು ನಾಲ್ಕು ಎಕರೆ ಇದು ವರ್ಕ್ ಮಾಡಿರೋದು, ಇದು ನಾವೇ ವರ್ಕ್ ಮಾಡಿರೋದು.
ಹಾ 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 ಓಕೆ, ಎಂಟಡಿ ಕಂಬ.
ಇದು ಕಂಬ ಬಂದು ಎಂಟಡಿ ಕಂಬ. ಹೌದು, ಎರಡು ಅಡಿ ಡೀಪ್ ಹೋಗೈತೆ, ಆರು ಅಡಿ ಮ್ಯಾಗ್ ಬಂದೈತೆ. ಇದಕ್ಕೆ ನಾಲ್ಕು ಲೇಯರ್ ತಂತಿ ಹಾಕೊಟ್ಟಿದ್ವಿ ಇಲ್ಲಿ, ಒಂದು ಎರಡು ಮೂರು ನಾಲ್ಕು.
ಓಕೆ, ಹಾ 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 ನಾಲ್ಕು.
ಅದು ಇದಕ್ಕೆ ಆರು ಅಡಿ ಮೆಸ್ ಹಾಕೊಟ್ಟಿದ್ವಿ, ಟ್ವೆಲ್ ಗೇಜು. ಅವರು ಕೇಳಿದ ಕಮ್ಮಿ ಕಾಸ್ಟಲ್ಲಿ ಒಳ್ಳೆ ಕ್ವಾಲಿಟಿ ಕೊಡಿ ಅಂದರು.
ಹಾ ಹಾ
ಸೊ ಅದಕ್ಕೋಸ್ಕರ ನಾವು ಕಮ್ಮಿ ಕ್ವಾಲಿಟಿ ಕೊಟ್ಟಾರಂತ ನಾವು ಯಾವುದೇ ಥರ ಕಳಪೆ ಮಾಡಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ವರ್ಕ್ ಯಾವ ಥರ ನಮ್ಮದು ವರ್ಕ್ ಐತೆ ಅಂತ.
ಹ್ಮ್ ಓಕೆ, ತುಂಬಾ ಚೆನ್ನಾಗಿದೆ ಸರ್ ವರ್ಕು. ಹೇಳ್ಬೇಕು ಅನ್ಕೊಂಡೆ. ಸೊ ಈ ಒಂದು ವರ್ಕ್ನ ಮಾಡಿಸೋದ್ರಿಂದ ನಮ್ಮ ರೈತರಿಗೆ ಏನ್ ಲಾಭ ಸರ್?
ನಮ್ಮ ಏನು ಲಾಭ ಅಂದರೆ ಯಾವುದೇ ಥರ ಪ್ರಾಣಿಗಳು ಬಂದು ನಾವು ಮಾಡಿರೋ ಬೆಳೆನ ನಾಶ ಮಾಡೋಕ್ಕಾಗಲ್ಲ, ಅಕ್ಕಪಕ್ಕದ ದಾಯಾದಿಗಳು ಯಾವುದೇ ಥರ ಬಂದು ಒತ್ತುವರಿ ಮಾಡೋಕ್ಕಾಗಲ್ಲ. ಸೊ ಇದೊಂದು ಹಾಕಿಸ್ಕೊಂಡ್ರೆ ಫೆನ್ಸಿಂಗ್ ವರ್ಕ್ ಅಂತ ಅವರ ಮಕ್ಕಳು ಮೊಮ್ಮಕ್ಕಳವರೆಗೂ ಇದೊಂದು ಪೀಳಿಗೆವರೆಗೂ ಇರುತ್ತೆ ಇದು ಅಷ್ಟೊಂದು.
ಹ್ಮ್ ಓ, ಎಷ್ಟು ವರ್ಷ ಬಾಳಿಕೆ ಬರುತ್ತೆ ಸರ್?
ಮೇಡಮ್ ಇದು ಬಂದ್ಬಿಟ್ಟು ಮೇಡಮ್ ಕಲ್ ಬಂದು ಲೈಫ್ ಲಾಂಗ್ ಇರುತ್ತೆ ಇದು, ಟ್ವೆಂಟಿ ಫೈವ್ ವರ್ಷ ಗ್ಯಾರಂಟಿ ಐತೆ ಮೇಡಮ್ ಇದು.
ಹಾ ಹಾ ಸರ್, ಈ ಕಲ್ಲಲ್ಲಿ ಎರಡು ತರ ಕಲ್ಲಿರುತ್ತೆ ಅಂತಾನು ಕೇಳ್ಪಟ್ಟೆ ನಾನು.
ಹೌದು ಮೇಡಮ್, ಇದು ಹಸಿ ಕಲ್ಲು, ಸುಟ್ಕಲ್ಲೊಂದು ಹಸಿ ಕಲ್ಲೊಂದು. ಬಟ್ ನಾವು ಸುಟ್ಕಲ್ಲು ಯೂಸ್ ಮಾಡಲ್ಲ, ಹಸಿ ಕಲ್ಲೇ ಯೂಸ್ ಮಾಡೋದು ಮೇಡಮ್.
ಓಹೋ ಹೋ, ಯಾಕೆ ಸರ್?
ಸುಟ್ಕಲ್ಲು ಅದು ಯಾವುದೇ ಥರ ಒಂದು ಸ್ವಲ್ಪ ಟಚ್ ಆದರೂ ವೆಹಿಕಲ್ಸು ಕಟ್ಟಾಗೋಯ್ತದೆ, ಗಾಳಿ ಬಂದರು ಬಿಸಿಲಿಗೆ ಒಂದು ಸ್ವಲ್ಪ ಸಿಲ್ಕ್ ಬಿರ್ಗ್ಬಿಡೋ ಸಾಧ್ಯತೆ ಇರುತ್ತೆ. ಬಟ್ ಹಸಿ ಕಲ್ಲು ಏನಾಗುತ್ತೆ ಅಂದರೆ ಇದು ಒಂದು ದಿಂಬಿಲ್ ತೆಗೆಯೋದು.
ಓಕೆ ಓಕೆ,
ಸೊ ಅದರಿಂದ ಇದು ಯಾವುದೇ ಥರ ಡ್ಯಾಮೇಜ್ ಆಗಲ್ಲ, ಕಟ್ಟಾಗಲ್ಲ.
ಹ್ಮ್ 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 ಹ್ಮ್
ಸೊ ಅದಕ್ಕೋಸ್ಕರ ಎಲ್ಲೇ ಹಾಕ್ಸಿ ನೀವು ಒಂದು ಹಸಿ ಕಲ್ಲು ಅಂತ ಹಾಕ್ಸಿದಾಗ ಅದು ಒಳ್ಳೆ ಕ್ವಾಲಿಟಿ ಆಗಿರುತ್ತೆ, ತುಂಬ ಉಪಯೋಗ ಆಗುತ್ತೆ. ಯಾಕಂದರೆ ಅಲ್ಲಿ ನೋಡ್ಬೋದು ನೀವು, ಜೂಮ್ ಮಾಡಿ ಬ್ರೋ, ಅಲ್ಲಿ ನೋಡ್ಬೋದು ಬೋರ್ ಹಾಕ್ಸವ್ರೆ, ಅಲ್ಲಿ ಮಿಷಿನ್ ಐತೆ.
ಹಾ ಸರ್,
ಯಾವುದೇ ಥರ ಬಂದು ಇಲ್ಲಿ ಕಳ ಆಲ್ಮೋಸ್ಟ್ ಇವಾಗ ಕಳ್ತನ ಜಾಸ್ತಿ ಆಗ್ತೈತೆ, ಬೋರ್ ಬಿಚ್ಚೋದು, ಈ ಮಿಷಿನ್ ಎತ್ಕೋಗೋದು.
ಹೌದು ಸರ್.
ಬಟ್ ಈ ಥರ ಒಂದ್ಸಲ ಫೆನ್ಸಿಂಗ್ ಹಾಕ್ಸ್ಕೊಬಿಟ್ರೆ ಸರ್ ಅದು ಯಾವುದೇ ಥರ ಅದು ಕಳ್ತನ ಆಗಲ್ಲ. ಮೆಸ್ವರ್ಕೆ ಮಾಡಲ್ಲ, ಮುಳ್ತಂತಿನ ಮಾಡ್ಕೊಡ್ತೀವಿ ಆ್ಯಂಡ್ ಸಿಮೆಂಟ್ ಕಂಬದಲ್ಲಿ ಮಾಡ್ಕೊಡ್ತೀವಿ, ಸಿಮೆಂಟ್ ವಾಲ್ ಕಂಬ ಮಾಡ್ಕೊಡ್ತೀವಿ, ಸ್ಲ್ಯಾಬ್ ಐತೆ ಮೇಡಮ್.
ಹ್ಮ್ ಹ್ಮ್
ಓನ್ ಮ್ಯಾನುಫ್ಯಾಕ್ಚರಿಂಗ್ ನಂದೇ ಐತೆ ಮೇಡಮ್, ಸಿಮೆಂಟ್ ಕಂಬ, ಇದು wall compound slab.
Okay,
So ಅದನ್ನ ಒಳ್ಳೆ ಕ್ವಾಲಿಟಿಯಲ್ಲೇ ಹಾಕೊಡ್ತೀವಿ, ಬಟ್ ಬೆಸ್ಟ್ ಕಾಸ್ಟಲ್ಲಿ ಕಮ್ಮಿಯಾಗಿ ಹಾಕೊಡ್ತೀವಿ ಮೇಡಮ್. ಅದು ನಂದು ಓನ್ ಮ್ಯಾನುಫ್ಯಾಕ್ಚರ್ ಆಗಿದ್ರಿಂದ.
ಓಕೆ, ಸೊ ನೋಡಿ, ಓನ್ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ಸೊ ಕಡಿಮೆ ಬೆಲೆಯಲ್ಲಿ ಮಾಡ್ಕೊಡ್ತಾರೆ. ಸೊ ತುಂಬಾ ಜನ ಏನಪ್ಪಾ ಅಂದ್ರೆ ಬೆಳೆ ಹಾಳಾಗುತ್ತೆ, ನಮ್ದು ಹಾಕಿರೋ ಬೆಳೆ ಎಲ್ಲ ನಾಶ ಆಗ್ತಿದೆ, ಆ, ಆಜು ಬಾಜು ದಾಯಾದಿಗಳೆಲ್ಲ ಸೊ ಈ ತರ ಇದ್ ಮಾಡ್ತಿದ್ದಾರೆ, ಬೆಳೆಗಳನ್ನ ಹಾಳು ಮಾಡ್ತಿದ್ದಾರೆ ಅನ್ನೋರ್ಗೆ ಇದು ಬೆಸ್ಟ್ ಸೊಲ್ಯೂಷನ್ ಅಂತಾನೆ ಹೇಳ್ಬೋದು. ಸೊ ನೀವು ಏನ್ ಮಾಡ್ಬೇಕು ಅಂದ್ರೆ ಈ ತರದ್ ಹಾಕ್ಸ್ಕೊಂಡ್ರಿ ಅಂದ್ರೆ ನಿಮ್ಮ ಬೆಳೆ ಯಾವುದೇ ರೀತಿ ನಾಶ ಆಗಲ್ಲ. ಪರ್ಟಿಕ್ಯುಲರ್ ಆಗಿ ರೈತರಿಗೆ ಅಂತ ಕೂಡ ಹೇಳ್ಬೋದು ಇದನ್ನ. ಎಲ್ಲ ಕಡೆನೂ ಒಂದೊಂದು ಕಂಬನ ಹಾಕಿದ್ದೀರಾ, ಇಲ್ಲೇನ್ ಸರ್ ಮೂರ್ ಕಂಬಗಳನ್ನ ಹಾಕಿದ್ದೀರಾ?
ಮೇಡಮ್ ಏನಂದ್ರೆ ಇದು ಆರಕ್ಕೆ ಎರಡು ಈ ಥರ ಸಪೋರ್ಟ್ ಕಂಬ ಕೊಡ್ತೀವಿ.
ಎಷ್ಟಕ್ಕೆ ಸರ್?
ಆರಕ್ಕೆ ಎರಡು.
ಆರಕ್ಕೆರಡು.
ಕೆಲವರು ಐದಕ್ಕೆ ಎರಡು ಕೊಡ್ಸ್ಕೊತಾರೆ, ಬಟ್ ಇವರು ಆರಕ್ಕೆ ಎರಡು ಕೊಡ್ಸ್ಕೊಂಡವ್ರೆ. ಏಕೆಂದ್ರೆ ಇಲ್ಲಿ ಫುಲ್ ಸ್ಟ್ರೆಂತ್ ಆಗಿ ಬಿಗಿಯಾಗಿ ಬಂದೋಬಸ್ತಾಗಿರೋದು ಇವೆರಡೆ.
ಹಾ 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 ಹಾ
ಇಲ್ಲಿ ನೋಡ್ತಾ ಇರ್ಬೋದು ಮೇಡಮ್, ಎಷ್ಟೇ ನೂಕಿದ್ರು ಇದು ಶೇಕ್ ಆಗಲ್ಲ.
ಹೌದೌದು.
ಏಕೆಂದ್ರೆ ಇಲ್ಲಿ ನೋಡಿ ಅಷ್ಟೊಂದು ಈ ಕಡೆ ಸ್ಟ್ರೆಂತ್ ಕೊಟ್ಟವ್ರೆ.
ಹಾ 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 ಹಾ
ಸೊ ಅದಕ್ಕೋಸ್ಕರ ಡಬಲ್ ಕಂಬ ಆರಕ್ಕೆ ಎರಡು ಎಂಟಕ್ಕೆ ಎರಡು ಕೊಡ್ಸ್ಕೊಂಡ್ರೆ ಅದು ಒಳ್ಳೆ ಬೆಟರ್ ಅಂತಾನೆ ಹೇಳ್ಬೋದು ಮೇಡಮ್.
ಓಕೆ ಸರ್, ನಾನು ಕೆಲವೊಂದ್ ಕಡೆ ನೋಡಿದಾಗ ಸೊ ಈ ತರ ಶಾರ್ಪ್ನೆಸ್ ಆಗಿ ಇರಲ್ಲ, ಸೊ ಚೈನ್ಗಳನ್ನ ಹಾಕಿರ್ತಾರೆ. ನೀವೇನಕ್ಕೆ ಈ ತರ ಬಿಟ್ಟಿದ್ದೀರಾ ಸರ್?
ಮೇಡಮ್ ಇದು ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಆಗದ ಕಾರಣದಿಂದ ಇದನ್ನ ಶಾರ್ಪ್ ಹಾಕೊಡ್ತೀವಿ.
ಹಾ
ಯಾಕೆಂದ್ರೆ ಇಲ್ಲಿ ಯಾವುದೇ ತರ ಬಂದು ಪ್ರಾಣಿಗಳು ಹತ್ಬಾರ್ದು, ಮನುಷ್ಯರು ಹತ್ಕ ಹತ್ಬಾರ್ದು. ಸೊ ಅದಕ್ಕೋಸ್ಕರ ನಾವು ಇದು ಶಾರ್ಪ್ ಮೆಶ್ ಹಾಕೊಡ್ತೀವಿ.
ಓಕೆ. ಹಾ ಹಾ ಹಾ
ಇದು ಹಾಕಿಸ್ಕೊಳ್ಳೋದ್ರಿಂದ ಒಳ್ಳೆ ಇದೆ ಅಂತಾನೆ ಹೇಳ್ಬೋದು ಮೇಡಮ್. ಇದು ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಚೈನ್ ಲಿಂಕ್ ಹಾಕೊಟ್ಬಿಡ್ತಾರೆ.
ಓಕೆ ಓಕೆ
ನಾವು ಆ ಥರ ಅಲ್ಲ, ನಾವು ಶಾರ್ಪ್ ಮೆಶ್ ಹಾಕೊಡೋ ಶಾರ್ಪ್ ಮೆಶ್ ಹಾಕೊಡ್ತೀವಿ.
ಹಾ ಓಕೆ
ನೀವು ಯಾವ ಥರ ಕ್ವಾಲಿಟಿ ಕೇಳ್ತೀರ ಅದೇ ಥರ ಕ್ವಾಲಿಟಿ ಕೊಡ್ತೀವಿ. ಕಮ್ಮಿ ಕಾಸ್ಟಲ್ಲಿ ಮಾಡಿದ್ರು ನಾವು ಅಚ್ಚುಕಟ್ಟಾಗಿ ಒಳ್ಳೆ ಕ್ವಾಲಿಟಿನೇ ಕೊಟ್ಟು ಕೆಲಸ ಮಾಡ್ಕೊಡ್ತೀವಿ ಮೇಡಮ್.
ಓಕೆ ಸೂಪರ್ ಸರ್. ನನಗಂತೂ ನೋಡಿ ತುಂಬ ಖುಷಿ ಆಯಿತು. ಸೊ ಇಷ್ಟೊಂದು ಜಮೀನಿಗೆ ನೀವು ಸುತ್ತನೂ ಹಾಕಿದ್ದೀರಾ, ಸುತ್ತನೂ ಹಾಕಿದ್ದೀರಾ, ಒಳ್ಳೆ ವರ್ಕ್ ಇದೆ. ಆಮೇಲೆ ಒಳಗಡೆ ಕೂಡ ತೋಟಗಾರಿಕೆ ಮಾಡಿದ್ದಾರೆ ಆಲ್ರೆಡಿ. ಸೊ ಯಾರು ಬಂದರೂ ಕೂಡ ಹಾಳು ಮಾಡ್ಸಕ್ ಆಗಲ್ಲ, ಹೌದಲ್ವಾ?
ಹೌದು ಮೇಡಮ್, ಇಲ್ಲಿ ನೋಡ್ತಾ ಇರ್ಬೋದು ತೆಂಗ್ ತೆಂಗ್ ಹಾಕ್ಸವ್ರೆ, ಫ್ರೂಟ್ಸ್ ಹಾಕವ್ರೆ ಮೇಡಮ್.
ತೆಂಗೆ ಹೌದು ಸರ್, ಹೌದು.
ಇದು ಆ್ಯಕ್ಚುಲಿ ಬಂದು ಬೆಂಗಳೂರು ಇದಕ್ಕೆ ಲ್ಯಾಂಡ್ ಓನರ್ ಬಂದು ಅವರು ನಮಗೆ ಜಸ್ಟ್ ಒಂದು ಇದು ಕೊಟೇಶನ್ ಕೊಟ್ಬಿಟ್ಟು ಯಾವ ಥರ ಅಂತ ಕೆಲಸ ಕೇಳಿದ್ರು.
ಹಾಂ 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 ಓಕೆ.
ಸರ್ ನೀವು ಬನ್ನಿ, ಒಂದು ಸ್ವಲ್ಪ ದಾರ ಕಟ್ಕೊಳ್ಳೋರ್ಗೆ ರೀ, ನಿಮ್ಮ ಸರ್ವೆ ಅದು ಎಷ್ಟಾಯ್ತು ಅಲ್ಲಿವರೆಗೂ ಸಾಕು, ಮುಂದಕ್ಕೆ ನಾವು ಪ್ರತಿಯೊಂದು ಕೆಲಸ ಮುಗಿಸ್ಕೊಟ್ಬಿಟ್ಟು ಫೋನ್ ಮಾಡ್ತೀವಿ ಅಂತ ಕೊನೆವರೆಗೂ ಅವ್ರಿಗೆ ಫೋನ್ ಮಾಡಿದ್ರೆ ಕೆಲಸನೂ ಮುಗಿಸ್ಕೊಟ್ಟಿದ್ದೆ ಮೇಡಮ್.
ಹಾಂ ಹಾಂ
ಮೇಡಮ್ ಅವ್ರು ಒಂದು ಕೆಲಸ ಕೊಟ್ಟರೆ ಒಂದು ಲೋಟ ನೀರು ಬೇಡ ಮೇಡಮ್, ಕೆಲಸ ಮುಗಿಸ್ಕೊಡೋ ಜವಾಬ್ದಾರಿ ನಮ್ಮದು.
ಓಕೆ, ಸೂಪರ್ ಸರ್. ಇವಾಗ ನಾನು ನೋಡಿದೆ ಮೂಲೆ ಮೂಲೆಯಲ್ಲಿ ಕೂಡ ಈ ಡಬಲ್ ಕಂಬಗಳು ಹಾಕಿದ್ದೀರಾ. ಲೈನಕ್ಕೆ ಒಂದು ಕಂಬ ಇದೆ, ಮೂಲೆಯಲ್ಲಿ ಡಬಲ್ ಕಂಬ ಇದೆ, ಏನಕ್ಕೆ ಸರ್?
ಹೌದು ಮೇಡಮ್. ಮೇಡಮ್ ಡಬಲ್ ಕಂಬ ಏನು ಹಾಕ್ ಏನಕ್ಕೆ ಹಾಕ್ಬೇಕು ಅಂದರೆ ಒಂದು ಅದು ಮೂಲ ಮೂಲೆಗೆ ಡಬಲ್ ಕಂಬ ಹಾಕೋದು ಒಂದು ಉದ್ದೇಶ ಏನಂದರೆ ಫುಲ್ ಸ್ಟ್ರೆಂತಾಗಿರಲಿ, ಬಿಗಿಯಾಗಿರಲಿ ಅಂತ.
ಹಾ
ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಸಿಂಗಲ್ ಕಂಬ ಹಾಕ್ಬಿಡ್ತಾರೆ.
ಹಾ ಹಾ ಹಾ
ಸಿಂಗಲ್ ಕಂಬ ಹಾಕ್ಬಾರ್ದು, ಯಾಕೆಂದರೆ ಅದು ಒಂದು ಕಲ್ಲು ಕಟ್ಟಾದರೆ ಇನ್ನೊಂದು ಕಲ್ಲು ಸ್ಟ್ರೆಂತಾಗಿರುತ್ತೆ. ಸೊ ಅದಕ್ಕೋಸ್ಕರ ಡಬಲ್ ಕಂಬ ಹಾಕಬೇಕು, ಆ ಕಡೆ ಈ ಕಡೆ ಎರಡು ಸಪೋರ್ಟ್ ಕಂಬ ಕೊಡಬೇಕು.
ಓಕೆ ಓಕೆ.
ನೀವು ನೋಡ್ತಾ ಇರ್ಬೋದು ನಾವು ಯಾವ ಥರ ಕೊಟ್ಟಿದ್ದೀವಿ ಅಂತ, ಯಾವ ಥರ ವರ್ಕ್ ಐತೆ ಅಂತ ನೀವು ನೋಡ್ಬೋದು.
ಹ್ಮ್ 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 ಸೂಪರ್ ಆಗಿದೆ ಸರ್. ಎಷ್ಟು ಪ್ರೈಸ್ ಅಂತ ಹೇಳ್ತಾ ಇದ್ದೀರಾ ನೀವು? ಸೊ ನಿಮ್ಮದೇ ಓನ್ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ಬೆಸ್ಟ್ ಪ್ರೈಸ್ ಅಂತ ಹೇಳ್ತಾ ಇದ್ದೀರಾ. ಸೊ ನಮ್ಮ ರೈತರು ನಿಮ್ಮ ಹತ್ರ ಬಂದು ಹಾಕ್ಸ್ಕೋಬೇಕಂದ್ರೆ ಏನು ಕಾಸ್ಟ್ ಆಗ್ಬೋದು ಸರ್ ಇದು?
ಮೇಡಮ್ ಏಳು ಅಡಿ ಕಂಬ ಆರು ಲೈನ್ ತಂತಿ ಮೇಡಮ್ ಎಂಟುನೂರ ಇಪ್ಪತ್ತು ರೂಪಾಯಿಗೆ ಮಾಡ್ತೀನಿ.
ಹ್ಮ್ ಓ,
ಎಂಟಡಿ ಕಂಬ ಏಳು ಲೈನ್ ತಂತಿ ಒಂಬೈನೂರ ಇಪ್ಪತ್ತು ರೂಪಾಯಿ ಮಾಡ್ತೀನಿ.
ಇಷ್ಟೇನಾ?
ಹೌದು ಮೇಡಮ್. ಏಳು ಅಡಿ ಕಂಬ ಮೂರು ಲೈನ್ ತಂತಿ ಐದು ಅಡಿ ಮೆಸ್ಸು ಟ್ವೆಲ್ ಗೇಜು ಮೇಡಮ್ ಅದು ಬಂದ್ಬಿಟ್ಟು ಸಾವಿರದ ಇನ್ನೂರೈದು ರೂಪಾಯಿ ಮಾಡ್ತೀನಿ.
ಹಾ
ಎಂಟಡಿ ಕಂಬ, ಮೂರು ಲೈನ್ ತಂತಿ, ಸಾರಿ ನಾಲ್ಕು ಲೈನ್ ತಂತಿ, ಆರು ಅಡಿ ಮೆಸ್ಸು ಟ್ವೆಲ್ ಗೇಜ್ಗೆ ಸಾವಿರದ ಮುನ್ನೂರೈವತ್ತು ರೂಪಾಯಿ ಮಾಡ್ತೀನಿ ಮೇಡಮ್.
ಓಕೆ, ಸೊ ಇಷ್ಟೊಂದು ಕಡಿಮೆ ಬೆಲೆಯಲ್ಲಿ ನೀವು ಮಾಡ್ತಾ ಇದ್ದೀರಾ.
ಹೌದು ಮೇಡಮ್, ನಮ್ಮದು ನಮ್ಮ ಹತ್ರ ಒಳ್ಳೆ ಕಮ್ಮಿ ಕಾಸ್ಟಲ್ಲಿದ್ರು ಒಳ್ಳೆ ಕ್ವಾಲಿಟಿ ಕೊಡ್ತೀವಿ
ಸೂಪರ್ ಸರ್. ಸರ್ ಆಫರ್ ಏನು? ಆಫರ್ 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 ಅಂತ ಎಲ್ಲ ಕಡೆನೂ ಕೇಳಿಸ್ತಾ ಇದೆ, ನಿಮ್ಮ ಹತ್ರ ಆಫರ್ ಇಲ್ವಾ?
ಮೇಡಮ್. ಕೆಲವು ಮೇಡಮ್ ಕೆಲವರು ಆಫರ್ ಕೊಡ್ತಾರೆ, ಅದು ರೈತರ ದುಡ್ಡು ಎತ್ಕೊಂಡು ಅವ್ರಿಗೆ ಆಫರ್ ಕೊಡ್ತಾರೆ, ಅವ್ರ ಸ್ವಂತ ದುಡ್ಡಲ್ಲಿ ಯಾರು ಆಫರ್ ಕೊಡಲ್ಲ ಸರ್ ಇಲ್ಲಿ ಬಂದ್ಬಿಟ್ಟು.
ಹಾ ಹೌದು
ಮೇಡಮ್ ನಿಮ್ಮ ಟಿ ವಿ ಕಡೆಯಿಂದ ಬರಲಿ ಮೇಡಮ್, ನಾನು ಡಿಸ್ಕೌಂಟ್ ಮಾಡ್ಕೊಡ್ತೀನಿ ಮೇಡಮ್.
ನೋಡಿ, ನನ್ನ ಚಾನಲ್ ಕಡೆಯಿಂದ ನೀವೇನಾದ್ರೂ ಬಂದ್ರಿ ಅಂತಂದ್ರೆ ಅದ್ರಲ್ಲೂ ಕೂಡ ಡಿಸ್ಕೌಂಟ್ ಆಗುತ್ತೆ, ನೀವು ಕೇಳ್ಬೋದು. ಸೊ ಪ್ರೈಸ್ ಹೇಳಿದ್ರಲ್ವಾ ಸರ್, ನನಗೆ ಶಾಕ್ ಆಯ್ತು. ಇಷ್ಟೊಂದು ಕಡಿಮೆ ಬೆಲೆಯಲ್ಲಿ ನೀವು ನೋಡಿದಾಗೆ ಕ್ವಾಲಿಟಿ ತಂತಿಗಳಿದಾವೆ, ಕ್ವಾಲಿಟಿ ಕಂಬಗಳಿದಾವೆ, ಪ್ರತಿಯೊಂದು ಕ್ವಾಲಿಟಿ ಇದೆ, ಓನ್ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ಸೊ ಕಡಿಮೆ ಬೆಲೆಯಲ್ಲಿ ಮಾಡಿಸ್ಕೊಡ್ತಾ ಇದ್ದಾರೆ. ಸೊ ಹಾಗಿದ್ರೆ ಏನಕ್ಕೆ ತಡ ಮಾಡ್ತಾ ಇದ್ದೀರಾ? ಸೊ ನಿಮ್ಮ ಜಮೀನ ನೀವು ಭದ್ರವಾಗಿ ಇಟ್ಕೋಬೇಕಂದ್ರೆ ಇವಾಗಲೇ ಕೆಳಗಡೆ ಕಾಣಿಸ್ತಿರುವಂತ ನಂಬರ್ಗೆ ಕಾಲ್ ಮಾಡಬೇಕು. ಸೊ ಇನ್ನು ಅಡ್ರೆಸ್ ತಿಳ್ಕೊಂಡಿಲ್ವಾ? ಬನ್ನಿ ಕೇಳೋಣ ಸರ್ನ.
ಮದ್ದೂರಲ್ಲಿ ಬಂದ್ಬಿಟ್ಟು ಮದ್ದೂರಮ್ಮನ ದೇವಸ್ಥಾನ ಆಪೋಸಿಟ್ ಇರೋದು ನಮ್ದು ಆಫೀಸ್ ಐತೆ, ವಿ ಜಿ ಎಂಟರ್ಪ್ರೈಸಸ್ ಅಂತ.
ಓಕೆ
ಅಲ್ಲಿಗೆ ಬಂದು ನೀವು ನಮಗೆ ಕಾಲ್ ಮಾಡಿದ್ರು ನಾವು ಅಲ್ಲಿ ಅಲ್ಲಿಗೆ ಬರ್ತೀವಿ, ನಮ್ಮ ಆಫೀಸ್ ಹತ್ರ ಕರ್ಕೊ ಹೋಗ್ತೀವಿ. ನೀವು ಕಾಲ್ ಮಾಡಿ ನಮಗೆ ಅಲ್ಲೇ ಕೂತಿರೋ ಜಾಗದಲ್ಲಿ ನಮ್ಗೆ ಒಂದು ಕೊಟೇಶನ್ ಕೊಡಿ ಅಂತಂದ್ರು ನಾವು ಕೊಟೇಶನ್ ಕೊಡ್ತೀವಿ.
ಓಕೆ
ನೀವು ಬಂದು ಒಂದ್ಸಲ ಜಾಗ ವಿಸಿಟ್ ಕೊಟ್ಬಿಟ್ಟು ನಮಗೆ ಜಾಗ ತೋರಿಸ್ಬಿಟ್ಟು ಲ್ಯಾಂಡ್ ತೋರಿಸ್ಬಿಟ್ರೆ ಇದೇ ನಮ್ಮ ಜಾಗ ಅಂತ, ನೀವು ಬರಲಿಲ್ಲ ಅಂದ್ರೆ ನಾವೇ ಅಲ್ಲಿ ಅಲ್ಲಿ ನಿಂತ್ಕೊಂಡು ಖುದ್ದಾಗಿ ನಿಂತ್ಕೊಂಡು ನಾವೇ ಕೆಲಸ ಮಾಡ್ಕೊಡೋ ಜವಾಬ್ದಾರಿ ನಮ್ಮದು ಸರ್.
ಸೊ ಫೆನ್ಸಿಂಗ್ ವರ್ಕ್ನ ಸೊ ನೀವು ಮದ್ದೂರು, ಮೈಸೂರು, ಬೆಂಗಳೂರು ಇಷ್ಟೇ ಹಾಕ್ಕೊಡ್ತೀರಾ ಅಥವಾ ಆಲ್ ಓವರ್ Karnataka ಹಾಕ್ಕೊಡ್ತೀರಾ?
ಮೇಡಮ್ ಆಲ್ ಓವರ್ Karnataka ದಲ್ಲಿ ಮಾಡ್ಕೊಡ್ತೀನಿ ಮೇಡಮ್. ಯಾವುದೇ ಮೂಲೆ ಆಗಿರಲಿ ಬಂದು ನಾವು ಕೆಲಸ ಮಾಡ್ಕೊಡ್ತೀವಿ, ಅತಿ ಕಡಿಮೆ ಬೆಲೆಯಲ್ಲೇ ಕೆಲಸ ಮಾಡ್ಕೊಡ್ತೀವಿ.
ಓಕೆ ಓಕೆ ನೋಡಿ, ಎಲ್ಲರೂ ಕೂಡ ಎಲ್ಲ ಡಿಸ್ಟಿಕ್ ಅಲ್ಲೂ ಕೂಡ ಎಲ್ಲರೂ ಬೆಳೆ ಬೆಳೀತಾ ಇರ್ತೀರಾ. ಸೊ ಆ ಬೆಳೆ ಏನೋ ಒಂದು ಬಂದು ನಾಶ ಆಗ್ತಾನೆ ಇರುತ್ತೆ, ಅಂತವ್ರಿಗೆ ಇದು ಸೊ ತುಂಬಾನೇ ಬೆಸ್ಟ್ ಅಂತಾನೆ ಹೇಳ್ಬೋದು. ಸೊ ಬೇಗ ಬೇಗ ಕಾಲ್ ಮಾಡಿ. ಸೊ ಈ ಒಂದು ಮೆಸ್ನ ನೀವು ಕೂಡ ಹಾಕ್ಸ್ಕೋಬಹುದು ಕಣ್ರಿ, ಅದು ಕಡಿಮೆ ಬೆಲೆಯಲ್ಲಿ.